ಅಂದ್ರೆ ನಮಸ್ಕಾರ. ನೋಡಿ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ರೈತರಿಗೆ ಇಂಥ ಒಂದು ಯೋಜನೆ ಸ್ಟಾರ್ಟ್ ಮಾಡಿದಾರಲ್ಲ, ರೈತರಿಗೆ ಹತ್ತು ಸಾವಿರ ತನಕ ಹಣವನ್ನ ಕೊಡ್ತಿದ್ದಾರೆ. ನಿಮ್ಮೊಂದು ಹೊಲದಲ್ಲಿ ಟಿ ಸಿ, ವಿದ್ಯುತ್ ಕಂಬ ಅಥವಾ ಕರೆಂಟ್ ವೈರ್ ಏನಾದ್ರೂ ಹೋಗಿತ್ತಂದ್ರೆ ಈ ಒಂದು ವಿಡಿಯೋ ಕೊನಸನಕ ನೋಡಿ. ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಹತ್ತು ಸಾವಿರ ತನಕ ಕೊಡ್ತಾರೆ. ಸಬ್ಸಿಡಿನೂ ಇರತ್ತೆ ಮತ್ತು ಉಚಿತವಾಗಿ ನಿಮ್ಮ ಒಂದು ಖಾತೆಗೆ ಹಣ ಕೂಡ ಕೊಡ್ತಿದ್ದಾರೆ. ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಏನೆಲ್ಲ ರೂಲ್ಸ್ ಕೊಟ್ಟಿದ್ದಾರೆ, ಏನೆಲ್ಲ ರೆಗ್ಯುಲೇಷನ್ ಇರತ್ತೆ, ಡಾಕ್ಯುಮೆಂಟ್ಸ್ ಏನ್ ಬೇಕು, ಯಾವ ಒಂದು ರೈತರಿಗೆ ಅನ್ವಯಿಸುತ್ತದೆ, ಎಲ್ಲ ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ ಉಚಿತವಾಗಿರತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೊಂದು ರೈತರ ಸಂಘದಲ್ಲಿ ಈ ಒಂದು ವಿಡಿಯೋ ಶೇರ್ ಮಾಡಿ, ಅವರು ಕೂಡ ಗೊತ್ತಾಗಬೇಕು. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಒಂದೊಂದ ತಿಳಿಸ್ಕೊಡ್ತೇನೆ. ಈ ಒಂದು ಸಂಸ್ಥೆ, ಈ ಒಂದು ಇಲಾಖೆ, ಈ ಒಂದು ಸ್ಕೀಮ್ಗೆ ಅರ್ಜಿ ಸಲ್ಲಿಸ್ಬೇಕಂದ್ರೆ ಮೊದಲನೇದಾಗಿ ಭೂ ಮಾಲೀಕತ್ವದ ದಾಖಲೆ ಬೇಕಾಗತ್ತೆ. ನಿಮ್ಮ ಹತ್ರ ಭೂ ಮಾಲೀಕತ್ವದ ಒಂದು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ಎರಡನೇದಾಗಿ ಕಂಬು ಅಥವಾ ನಿಮ್ಮ ಡಿ ಪಿ ಇರುವಂತ ದೃಢೀಕರಣ ಪ್ರಮಾಣ ಪತ್ರ ಬೇಕಾಗತ್ತೆ, ಅಥವಾ ಫೋಟೋ ಕೂಡ ಇದ್ರೂ ನಡೆಯುತ್ತೆ. ಈಗ ನನ್ನ ಹಿಂದ್ಗಡೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆಯಲ್ಲ ಅದೇ ರೀತಿಯಾಗಿ ಫೋಟೋ ಇದ್ರೂ ಕೂಡ ನಡೆಯುತ್ತೆ. ಆ ಒಂದು ಆಧಾರದ ಮೇಲೆ ಸರ್ಕಾರದಿಂದ ಹಣ ಕೊಡ್ತಾರೆ. ಮತ್ತೆ ಇಂಥದ್ರಲ್ಲಿ ಕೆಲವೊಂದು ರೈತರು ಬೇರೆ ಹೊಲದಲ್ಲಿ ಇರುವಂತ ಒಂದು ಫೋಟೋನ ತೆಗೆಯೋದು, ಅಪ್ಲಿಕೇಶನ್ ಹಾಕೋದು ಹಂಗ ನಡೆಯೋದಿಲ್ಲ. ನೀವೇನು ಫೋಟೋ ಕಳಿಸಿರ್ತಾರಲ್ಲ ಆ ಒಂದು ಫೋಟೋ ಆಧಾರದ ಮೇಲೆ ಸರ್ಕಾರದ ಅಧಿಕಾರಿ ಬಂದು ಆ ಕಂಬ ಎಲ್ಲಿದೆ, ನಿಮಗೆ ಹೆಂಗ್ ಕೊಡ್ಬೇಕು, ಟಿ ಸಿ ಎಲ್ಲಿದೆ, ಏನೆಲ್ಲ ರೂಲ್ಸ್ ಎಲ್ಲ ಚೆಕ್ ಮಾಡ್ತಾರೆ. ಹಾಗೇನಾದ್ರೂ ಸುಳ್ಳು ಮಾಹಿತಿ ಕೊಟ್ಟು ನೀವೇನಾದ್ರೂ ಫೋಟೋನ ರಾಜ್ಯ ಸರ್ಕಾರಕ್ಕೆ ಈ ಒಂದು ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿದ್ರೆ ಮುಗಿಯಿತು, ಕಾನೂನು ಕ್ರಮನ ತೆಗೆದುಕೊಳ್ಳುವಂತ ಸಾಧ್ಯತೆ ಇರತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಹಳೆಯ ಲೀಸ್ ಒಪ್ಪಂದ ಕೂಡ ಕಡ್ಡಾಯ ಬೇಕಾಗತ್ತೆ. ನಿಮ್ಮ ಹತ್ರ ಹಳೆಯ ಲೀಸ್ ಒಪ್ಪಂದದ ಪ್ರಮಾಣ ಪತ್ರ ಇದ್ದರೆ ಅಪ್ಲಿಕೇಶನ್ ಹಾಕಬಹುದು. ಹತ್ತು ಸಾವಿರ ತನಕ ಸಬ್ಸಿಡಿ ಸಿಗತ್ತೆ ಅಥವಾ ಹತ್ತು ಸಾವಿರ ತನಕ ಉಚಿತವಾಗಿ ಹಣ ಕೂಡ ಸಿಗತ್ತೆ. ಯಾವ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ಬೇಕಂದ್ರೆ ಈಗ ಸರ್ಕಾರದಿಂದ ರಿಲೀಸ್ ಮಾಡಿದಂತ ಮಾಹಿತಿಗಳ ಪ್ರಕಾರ ನಮ್ಮ ಒಂದು ಭಾರತ ಸರ್ಕಾರ ರಿಲೀಸ್ ಮಾಡಿದಂತ ಮಾಹಿತಿ ಟ್ರಾನ್ಸ್ಫಾರ್ಮರ್ ಸಬ್ಸಿಡಿ ಅಂತೇಳಿ ಈ ಒಂದು ಟ್ರಾನ್ಸ್ಫಾರ್ಮರ್ ಸಬ್ಸಿಡಿ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಈ ಒಂದು ನೋಟಿಸ್ ರಿಲೀಸ್ ಮಾಡಿದಂತ ದಿನಾಂಕ ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನೋಟಿಸ್ ಆಗಿರತ್ತೆ ಸೆಂಟ್ರಲ್ ಗೌರ್ಮೆಂಟ್ದಿಂದ. ಯಾರ್ಯಾರು ರೈತರಿದ್ದೀರಲ್ಲ ಅಂತ ಅವ್ರಿಗೆ ಈ ಒಂದು ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಈಗ ಡಾಕ್ಯುಮೆಂಟ್ಸ್ ಬಗ್ಗೆ ತಿಳಿಸ್ಕೊಟ್ಟೆ, ಯಾರಿಗೆ ಸಿಗತ್ತೆ, ಹೆಂಗು ಏನು ಅಂತ ಅಂತ ಅದ್ರ ಬಗ್ಗೆ ಅರ್ಥ ಆಯ್ತು. ಇನ್ನು ಕಂಬ ಏನು ಅಂತ ಅಂತ ಅದ್ರ ಬಗ್ಗೆ ನಿಮ್ಗೆ ಇನ್ನೂ ಅರ್ಥ ಆಗಿಲ್ಲ, ಅದು ಹೆಂಗೆ ಏನು ಅಂತ ಅಂತ ತಿಳಿಸ್ಕೊಡ್ತೇನೆ ನೋಡಿ. ಮೊದಲನೇದಾಗಿ ಸಬ್ಸಿಡಿ ಹಣ ಹೇಗೆ ಪಡ್ಕೋಬೇಕು. ಈಗ ಒಂದು ಯೋಜನೆಗೆ ಅರ್ಜಿ ಕರೆದಿದ್ರ ಅಂತ ಅನ್ಕೊಳ್ಳಿ. ಈಗ ಟ್ರಾನ್ಸ್ ಇದೇನು ಕರೆದಿದಾರಲ್ಲ ಟ್ರಾನ್ಸ್ ಫಾರ್ಮರ್ ಸಬ್ಸಿಡಿ ಅಂತೇಳಿ, ಇದಕ್ಕೆ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಸಬ್ಸಿಡಿ ಹಣ ಕೂಡ ಸಿಗತ್ತೆ ಮತ್ತು ಉಚಿತವಾಗಿ ಹಣ ಕೂಡ ಸಿಗತ್ತೆ. ಈಗ ವಿದ್ಯುತ್ ಕಂಪನಿಯವರು ಬಂದು ನಿಮ್ಮೊಂದು ಹೊಲದಲ್ಲಿ ವಿದ್ಯುತ್ ಕಂಪನಿಯವರು ಬಂದು ನಿಮ್ಮೊಂದು ಹೊಲದಲ್ಲಿ ಹೇಳದೆ ಕೇಳದೆ ಅಥವಾ ನಿಮ್ಮ ಒಪ್ಪಂದ ಮಾಡ್ಕೊಂಡು ಒಂದು ಕಂಬನ ಅಳವಡಿಕೆ ಮಾಡಿರ ಅಂದ್ರೆ ಅದರಲ್ಲಿ ಆ ಒಂದೆಲ್ಲ ಫೋಟೋ ತಕೊಂಡು ಈಗ ಅಪ್ಲಿಕೇಶನ್ ಹಾಕ್ಬೋದು. ಈಗ ಇದು ಸುವರ್ಣ ಅವಕಾಶ ಆಗಿರತ್ತೆ. ಇನ್ನೊಂದು, ನಿಮ್ದೇನಾದ್ರೂ ಹೊಲದಲ್ಲಿ ಈ ರೀತಿಯ ಟಿ ಸಿ ಇರ್ತಾವಲ್ಲ, ನೀವೇ ಕುಣಿಸಿದ್ರು ಕೂಡ ಅಥವಾ ಸರ್ಕಾರದವ್ರು ಕುಣಿಸಿದ್ರು ಕೂಡ ಆ ಒಂದು ಟಿ ಸಿಗೆ ಸಂಬಂಧಪಟ್ಟಂತೆ ಈಗ ಪ್ರಮಾಣ ಪತ್ರ ಇರತ್ತೆ ನಿಮ್ಮ ಹತ್ರ, ಅದರಲ್ಲಿ ಆ ಒಂದು ಜಾಗದ ಪುರಾವೆಗಳನ್ನು ತೆಗೆದುಕೊಂಡು ಈ ಒಂದು ವಿದ್ಯುತ್ ಕಂಬ ಜೊತೆಗೆ ಎಲ್ಲ ನೀವು ಅಪ್ಲಿಕೇಶನ್ ಹಾಕಬೇಕು. ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇದಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅದಂತ ಯಾವುದೇ ರೀತಿಯಾಗಿ ಕೊಟ್ಟಿಲ್ಲ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ವಿಳಂಬದ ಪರಿಹಾರ ನೋಡಿ ಸ್ನೇಹಿತರೆ, ಹೆಂಗು ಏನು ಅಂತ ಅಂತ ಸಿಗತ್ತೆ ಹಣ. ನೀವೇನಾದ್ರೂ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ, ಈಗ ವಿದ್ಯುತ್ ಮಂಡಳಿಗೆ ಅರ್ಜಿ ಸಲ್ಲಿಸ್ತಾರ, ನೀವು ವಿದ್ಯುತ್ ಮಂಡಳಿಗೆ ಅರ್ಜಿ ಸಲ್ಲಿಸ್ತಾರ, ಅರ್ಜಿ ಸಲ್ಲಿಸಿದ ಮೂವತ್ತು ದಿನ ಒಳಗಾಗಿ ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಆದ ನಂತರ ಹಣವನ್ನ ರಿಲೀಸ್ ಮಾಡಬೇಕು. ಆದ್ರೆ ಇನ್ನೂ ತನಕ ಹಣ ರಿಲೀಸ್ ಆಗಲಿಲ್ಲ ಅಂದ್ರೆ ಮೂವತ್ತು ದಿನದ ಮೂವತ್ತು ದಿನ ಆತಂದ್ರೆ ಹಣ ರಿಲೀಸ್ ಆಗಲಿಲ್ಲ ಅಂದ್ರೆ ಪ್ರತಿ ವಾರಕ್ಕೆ ನೂರು ರೂಪಾಯಿದಂತೆ ನಿಮಗೆ ಪರಿಹಾರ ಹಣ ಬರತ್ತೆ. ಮೂವತ್ತು ದಿನ ತನಕ ನಿಮಗೆ ಒಂದ್ ನೂರು ರೂಪಾಯಿ ತನಕ ಪರಿಹಾರ ಹಣ ಬರತ್ತೆ. ಅದೇನಾದ್ರೂ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಿ ಮಂಡಳಿಯಿಂದ ಹಣ ರಿಲೀಸ್ ಮಾಡಲಿಲ್ಲ ಅಂದ್ರೆ ನೂರು ರೂಪಾಯಿ ನಿಮಗೆ ಪ್ರತಿ ಪ್ರತಿ ವಾರಕ್ಕೆ ನಿಮಗೆ ನೂರು ರೂಪಾಯಿ ಹಣ ರೈತರ ಖಾತೆಗೆ ರಿಲೀಸ್ ಆಗತ್ತೆ. ಇದು ಅವ್ರು ಕೊಟ್ಟಿರುವಂತ ಮಾಹಿತಿ. ಇನ್ನು ಇದಕ್ಕಿಂತ ಇನ್ನಷ್ಟು ಹೆಚ್ಚಿನ ಮಾಹಿತಿ ಕೂಡ ನಮ್ಮ ಒಂದು Telegram ಅಥವಾ ನಮ್ಮ ಒಂದು ವೆಬ್ಸೈಟ್ನಲ್ಲಿ ಕೊಟ್ಟಿದ್ದೇವೆ, ಚೆಕ್ ಮಾಡ್ಕೊಳ್ಳಿ. ಇದಕ್ಕಿಂತ ಹೆಚ್ಚಿನ ಮಾಹಿತಿ ಕೂಡ ಸಿಗತ್ತೆ. ಗೂಗಲ್ನಲ್ಲಿ Prashant media dot com ಅಂತ ಸರ್ಚ್ ಮಾಡ್ಕೊಳ್ಳಿ, ಇನ್ನಷ್ಟು ಹೆಚ್ಚಿನ ಮಾಹಿತಿ ಬರತ್ತೆ. ಮೊದಲನೇ ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ಇನ್ನಷ್ಟು ಹೆಚ್ಚಿನ ಮಾಹಿತಿನ ಅಲ್ಲಿ ಹೋಗಿ ಈ ಒಂದು ಯೋಜನೆ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿನ ಪಡೆದುಕೊಳ್ಳಿ. ಇದ್ರ ಬಗ್ಗೆ ಏನೇ ಡೌಟ್ ಇತ್ತಂದ್ರೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ.